ಈ ಪದಾರ್ಥ ಎಂತಂತ ಗೆಸ್ ಮಾಡ್ತಿದ್ದೀರಾ? ಗೆಸ್ ಮಾಡಿ. ನಾನಿದು ಹೇಗೆ ಮಾಡೋದಂತ ಈಗ ಹೇಳ್ತೇನೆ. ತುಂಬಾ ಟೇಸ್ಟಿಯಾದ ರೆಸಿಪಿ ಅಂತ ಹೇಳ್ಬೋದು.
Hi friends, welcome back to my channel. ಇವತ್ತು ನಮಗೆ ಬಂಡಸೆ ತಂದಿದ್ದಾರೆ. ಇಂಗ್ಲೀಷಲ್ಲಿ ಸ್ಕ್ವಿಡ್ ಅಂತ ಹೇಳ್ತಾರೆ. ಮತ್ತು ಉಂಟಲ್ಲ, ನಮ್ಮ ಅತ್ತೆ ಮನೆಯಲ್ಲಿ ಇದಾಗಿದೆ, ಹರಿವೆ ಇದು ಕನ್ನಡದಲ್ಲಿ, ನಾವು ತುಳುವಲ್ಲಿ ಪತ್ಪೆ ಅಂತ ಹೇಳೋದು. ಇದರಲ್ಲಿ ಎರಡು ಟೈಪಲ್ಲಿ ಬರ್ತದೆ, ಒಂದು ಗ್ರೀನ್ ಮತ್ತು ಒಂದು ರೆಡ್, ಎರಡು ಎರಡು ಟೈಪಲ್ಲಿ ಬರ್ತದೆ. ಇದು ನಾನು ಗ್ರೀನ್ ತಗೊಂಡಿದ್ದೇನೆ, ಅವರ ಮನೆಯಲ್ಲೇ ಆದದ್ದು. ನಿನ್ನೆ ಕೊಟ್ಟರು ಸ್ವಲ್ಪ. ಅದಕ್ಕೆ ಇವತ್ತು ಬಂಡಸೆ ಹಾಕಿ ಗ್ರೇವಿ ಮಾಡುವಂತ. ನಮ್ಮ ಆಚೆ ಎಲ್ಲ ತರಕಾರಿಯಲ್ಲೆಲ್ಲ ಅಷ್ಟು ಇಷ್ಟ ಮಾಡೋದಿಲ್ಲ ಮಲ್ಪೆಯವರು. ಅದಕ್ಕೆ ಸ್ವಲ್ಪ ಬಂಡಸೆ ತೆಗೆದಿಟ್ಟೆ, ಇಷ್ಟು ತೆಗೆದಿಟ್ಟೆ. ಎಂತ ಮಾಡ್ತೇನೆ ಗೊತ್ತಾ, ಇದನ್ನು ಫ್ರೈ ಮಾಡ್ತೇನೆ. ಇದು ಹಾಕಿದ್ರು ಸಹ ಇದು ಸ್ವಲ್ಪ ನಮಗೆ ತರಕಾರಿ ಕಾಯಿಪಲ್ಯ ಸ್ವಲ್ಪ ಚಪ್ಪೆ ಚಪ್ಪೆ ಅಲ್ಲ, ಅದಕ್ಕೆ ನಾನಿವತ್ತು ಸ್ವಲ್ಪ ಖಾರ ಮಾಡಿ ಮಾಡ್ತೇನೆ. ನಮ್ಮ ಅತ್ತೆ ಸ್ವಲ್ಪ ಬಸಳೆ ಪದಾರ್ಥಕ್ಕೆ ಒಂಚೂರು ಹುಳಿ ಎಲ್ಲ ಹಾಕ್ತಾರೆ, ಆವಾಗ ತುಂಬಾ ಟೇಸ್ಟಿ ಆಗ್ತದೆ. ನಾನು ಒಮ್ಮೆ ಅವರು ಅಲ್ಲಿ ಮಾಡುವಾಗ ನಿಮಗೆ ಅದರದ್ದು ರೆಸಿಪಿ ತೋರಿಸ್ತೇನೆ. ಇದಕ್ಕೆ ನಾನು ಬಂಡಸೆ ಹಾಕಿದ್ದಕ್ಕೆ ಈಗ ನಾನು ಇದು ಸ್ವಲ್ಪ ಹುಳಿ ಹಾಕಲೇಬೇಕು, ಇಲ್ಲದ್ರೆ ಸಹ ಅವರು ತರಕಾರಿ ಪದಾರ್ಥ ಮಾಡುವಾಗ ನಾವು ಹೆಚ್ಚಾಗಿ ಹುಳಿ ಹಾಕೋದಿಲ್ಲಲ್ಲ. ಅವರೆಂತ ಮಾಡ್ತಾರೆ ಗೊತ್ತುಂಟ, ಬಸಳೆಗೆ ನಾನೆಂತ ಬಸಳೆಗೆ ಹಾಕೋದಂದರೆ ಕೆಂಪು ಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ನೀರುಳ್ಳಿ ಆ ಥರ ಎಲ್ಲ ಹಾಕಿ ಮಾಡೋದಲ್ಲ. ಅವರು ಅದಕ್ಕೆ ಸ್ವಲ್ಪ ಇದು ಹಾಕ್ತಾರೆ, ಹುಳಿ ಹಾಕ್ತಾರೆ. ಆವಾಗ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ತದೆ, ಒಳ್ಳೆಯದಾಗ್ತದೆ ಮಾತ್ರ ಬಸಳೆ ಪದಾರ್ಥ. ಇವತ್ತು ನಾನು ಸ್ವಲ್ಪ ಹುಳಿ ಹಾಕಿ ಹಾಕ್ತೇನೆ, ಸ್ವಲ್ಪ ಮಾತ್ರ ಒಂಚೂರು ಖಾರ ಮಾಡ್ತೇನೆ. ನಂದು ಹಸ್ಬೆಂಡ್ಗೆ ಒಂಚೂರು ಚಪ್ಪೆ ಚಪ್ಪೆ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ಮಲ್ಪೆಯವರಿಗಂತೂ ಕಾಮನ್ ಅದು, ಚಪ್ಪೆ ಅಂದರೆ ಸ್ವಲ್ಪ ಇಷ್ಟ ಮಾಡೋದಿಲ್ಲ, ಸ್ವಲ್ಪ ಖಾರ ಖಾರ ಹುಳಿ ಹುಳಿ ಇದ್ದರೆ ಅವರು ತಿಂತಾರೆ. ಅದಕ್ಕೆ ಈಗ ನಾನು ಇದನ್ನೆಲ್ಲ ಉಂಟಲ್ಲ, ಸ್ವಲ್ಪ ಫಸ್ಟಿಗೆ ನಾನು ಬಂಡಸೆಯನ್ನು ಬೇಯಲಿಕ್ಕಿಡ್ತೇನೆ. ಎಂತ ಗೊತ್ತುಂಟ, ಇದು ಒಂಚೂರು ಬೇಯಲಿ. ಇದು ನಮ್ಮದು ಇದುಂಟಲ್ಲ, ಪತ್ಪೆ ಉಂಟಲ್ಲ, ಸ್ವಲ್ಪ ಎಳ್ತುಂಟು, ಅದಕ್ಕೆ ಲತ್ತಂತ ಹೇಳ್ತಾರಲ್ಲ ಹಾಗೆ. ಈಗ ಬಂಡಸೆ ಒಂದು ಸ್ವಲ್ಪ ಬೆಂದ ಮೇಲೆ ಇದನ್ನು ಹಾಕಿ ಮತ್ತೆ ಒಟ್ಟಿಗೆ ಬೇಯಿಸಲಿಕ್ಕೆ, ಒಟ್ಟಿಗೆ ಬೇಯಿಸ್ಬೋದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ನೀರು ಬಿಡ್ತದೆ, ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಇದನ್ನು ಬೇಯಲಿಕ್ಕಿಡುವ. ಈಗ ನಾವು ಈಗ ಫ್ರೈಯದ್ದು ಮಸಾಲೆ ರೆಡಿ ಮಾಡಿಟ್ಟಿದ್ದೇನೆ. ಅದಕ್ಕೆ ಈಗ ನಾನು ಫ್ರೈಗೆ ಒಂಚೂರು ಮಸಾಲೆ ಹಾಕಿ, ಇದು ಬಂಡಸಕ್ಕೆ ಮಸಾಲೆ ಹಾಕಿಟ್ಟರೆ ಅದು ಒಳ್ಳೆಯದು ಎಳೆದುಕೊಂಡ್ರೆ ಒಳ್ಳೆಯದಾಗ್ತದೆ. ಮತ್ತು ನಾವು ಊಟ ಮಾಡುವಾಗ ಎಣ್ಣೆಯಲ್ಲೆಲ್ಲ ನಾನು ತವಾ ಫ್ರೈಯೇ ಮಾಡೋದು, ಡೀಪ್ ಫ್ರೈ ಮಾಡೋದೆಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಟರೆ ಆಯಿತು, ಅದೊಂದು ರೆಡಿ ಆಯ್ತಲ್ಲ. ಈಗ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡುವ ಬಂಡಸೆ ಮತ್ತು ಪತ್ಪೆಗೆ.
ನೋಡಿ, ಬಂಡಸೆ ಉಂಟಲ್ಲ, ಇಷ್ಟು ಇದು ಸಣ್ಣ ಸಣ್ಣ ಬಂಡಸೆ, ಹಾಗಾಗಿ ಬೇಗ ಬೇಯ್ತದೆ. ನಮಗೆ ಇನ್ನೂ ಸಹ ಫಾಸ್ಟ್ ಬೇಕಾದರೆ ಕುಕ್ಕರಲ್ಲಿ ಸಹ ಒಂದು ವಿಸಿಲ್ ತೆಗಿಬೋದಿತ್ತು. ಆದರೂ ಸಹ ಹೀಗೆ ಕುದಿದ ಬಂಡಸೆ ತುಂಬ ಟೇಸ್ಟಿ ಆಗ್ತದೆ, ಅದಕ್ಕೆ ನಾನು ಹೀಗೆ ಮಾಡಿದ್ದು. ಈಗ ನೋಡಿ, ಇದು ಸ್ವಲ್ಪ ಹೀಗೆ ನೋಡಿ, ಸ್ವಲ್ಪ ಬೇಯ್ತಾ ಬಂತು. ಈಗ ನಾನು ಇದಕ್ಕೆ ಉಂಟಲ್ಲ ಇದನ್ನು ಸಹ ಹಾಕ್ತೇನೆ, ಹರಿವೆಯನ್ನು ಸಹ ಹಾಕ್ತೇನೆ. ಇದಕ್ಕೆ ನಾವು ತುಳುವಲ್ಲಿ ಪತ್ಪೆ ಅಂತ ಹೇಳುವುದು, ಕನ್ನಡದಲ್ಲಿ ಹರಿವೆ ಅಂತ ಹೇಳುವುದು. ನೀರು ಬೇಡ, ಅದರಲ್ಲೇ ಬೇಯ್ತದೆ. ಈಗ ಮಿಕ್ಸ್ ಮಾಡುವ. ಇದು ಸ್ವಲ್ಪ ಈ ಥರ ದಂಟು ಥರ ಬಂದಿದೆ, ಇಷ್ಟು ದೊಡ್ಡದು ಬಂದಿದೆ ದಪ್ಪ, ಅದು ಸಹ ಎಳ್ತುಂಟು, ಅಷ್ಟು ಇದಿಲ್ಲ, ಸ್ವಲ್ಪ ಬೇಯಲಿ. ಆವಾಗ ತನಕ ನಮಗೆ ಮಸಾಲೆ ಸಹ ರೆಡಿ ಮಾಡ್ಬೋದು. ಮಸಾಲೆ ಸಹ ಆಚೆ ಸೈಡಲ್ಲಿ ಆಗ್ತದಲ್ಲ, ಹಾಗೆ ಇದು ಬೇಯುವಾಗ ಮಸಾಲೆ ರೆಡಿ ಆಗ್ತದೆ. ಈಗ ಒಂದು ಇದಕ್ಕೆ ಮಿಕ್ಸ್ ಕೊಡ್ತೇನೆ. ಈಗ ಮಸಾಲೆ ರೆಡಿ ಮಾಡುವ. ಒಂದು 4-5 ಒಣಮೆಣಸು ಹಾಕಿದ್ದೇನೆ. ಇದನ್ನು ಮಾತ್ರ ಒಳ್ಳೇದು ಮಾಡಿ ಆಯಿಲ್ ಹಾಕಿ ಫ್ರೈ ಮಾಡುವ, ಒಂಚೂರು ಡ್ರೈ ರೋಸ್ಟ್ ಥರ. ಸ್ವಲ್ಪ ಆಯಿಲ್ ಹಾಕುವ, ಜಾಸ್ತಿ ಬೇಡ. ನಾನು ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಸ್ವಲ್ಪ ಫ್ರೈ ಮಾಡುವ. ತರಕಾರಿ ಎಲ್ಲ ಮಾಡುವಾಗ ನಾನುಂಟಲ್ಲ, ಮೀನಿಗೆ ಉಂಟಲ್ಲ ಒಣಮೆಣಸನ್ನು ಫ್ರೈ ಮಾಡುವುದೇ ಇಲ್ಲ, ಖಾಲಿ ಡೈರೆಕ್ಟ್ ಹಾಕೋದು, ಹಸಿಯೇ ಹಾಕೋದು. ಇದು ತರಕಾರಿಗೆಲ್ಲ, ವೆಜಿಟೇಬಲ್ ಎಲ್ಲ, ಹಾಗಾಗಿ ಸ್ವಲ್ಪ ಇದು ಹಾಕ್ತೇನೆ. ಇದು 1.5 ಸ್ಪೂನಷ್ಟು ಕೊತ್ತಂಬರಿ ಹಾಕ್ತೇನೆ, ಸ್ವಲ್ಪ ಕೊತ್ತಂಬರಿ, ಜಾಸ್ತಿ ಅಲ್ಲ. ಮತ್ತು ಸ್ವಲ್ಪ ಜೀರಿಗೆ. ಇದನ್ನು ಒಳ್ಳೆ ಫ್ರೈ ಮಾಡುವ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ. ನಮ್ಮದೇ ಬಂಡಸೆ ಮತ್ತು ಪತ್ಪೆ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡಿದ್ದಷ್ಟೇ, ನಿಮಗೆ ತೋರಿಸ್ತೇನೆ ಹೇಗೆ ಆಗಿದೆ ಅಂತ. ಆವಾಗ ತನಕ ಒಂದು ಮಸಾಲೆ ಗ್ರೈಂಡ್ ಮಾಡಿದರೆ ಕೆಲಸ ಸಹ ಬೇಗ ಆಗ್ತದೆ. ಈಗ ಸಾಕಿದು. ಈಗ ನಾನು ಗ್ರೈಂಡ್ ಮಾಡಲಿಕ್ಕೆ ಒಂದು ಆನಿಯನ್ ತಗೊಂಡಿದ್ದೇನೆ, ಒಂದು ತುಂಡು ಹುಳಿ ತಗೊಂಡಿದ್ದೇನೆ, ಇಷ್ಟೇ ನೋಡಿ, ಸಣ್ಣದೊಂದು ತುಂಡು ಹುಳಿ, ಮತ್ತೊಂದು 4 ಎಸಳು ಬೆಳ್ಳುಳ್ಳಿ ನೋಡಿ, ಇಷ್ಟು ಬೆಳ್ಳುಳ್ಳಿ 4 ಎಸಳು, ಒಂದು ಆನಿಯನ್, ಹುಳಿ, ಮತ್ತು ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂಚೂರು ಹಳದಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತೇನೆ ನೋಡಿ. ತೆಂಗಿನಕಾಯಿ ಹಾಕ್ತೇನೆ, ಸ್ವಲ್ಪ ತೆಂಗಿನಕಾಯಿ ತಗೊಂಡದ್ದು, ತುಂಬ ತಗೊಳ್ಳಿಲ್ಲ, ಅದು ಬೆಂದು ಸ್ವಲ್ಪನೇ ಆಗೋದು, ತುಂಬ ಆಗೋದಿಲ್ಲ. ಈಗ ಸ್ವಲ್ಪ ಹಳದಿ, ಟರ್ಮರಿಕ್ ಪೌಡ್ರು ಮತ್ತು ಹುರಿದ ಮಸಾಲೆ, ಇಷ್ಟೇ. ಇಷ್ಟು ಹಾಕಿ ಗ್ರೈಂಡ್ ಮಾಡಿ ತರುವ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ನೋಡಿ, ಇಷ್ಟು ಮಸಾಲೆ ಹಾಕಿದ್ದೇನೆ, ಎಲ್ಲ ಸಹ ಹಾಕಿದ್ದೇನೆ.
ಮಸಾಲೆ ಸಹ ಗ್ರೈಂಡ್ ಆಯಿತು. ಈಗ ನಾವು ಅದಕ್ಕೆ ಹಾಕುವ. ಇದು ನೋಡಿ ಎಷ್ಟು ಬೆಂದಿದೆ ನೋಡಿ, ಅದು ಬೇಯುವಾಗ ನಮಗೆ ಗೊತ್ತಾಗ್ತದೆ. ಮತ್ತು ಒಳ್ಳೆಯದು ಬೆಂದಿದೆ ಮಾತ್ರ, ಕರೆಕ್ಟಾಗಿದೆ. ಈಗ ಮಸಾಲೆ ಹಾಕ್ತೇನೆ ನೋಡಿ. ಈಗ ಒಳ್ಳೆಯದು ಮಾಡಿ ಮಿಕ್ಸ್ ಕೊಡುವ. ನೋಡಿ, ನಾನೆಲ್ಲ ಮಸಾಲೆದ್ದು ನೀರೆಲ್ಲ ಹಾಕಿ ಕರೆಕ್ಟ್ ಇದು ಮಾಡಿದೆ. ಹದ ಇಷ್ಟು ಸಾಕು. ನಾನು ನೋಡಿ ಇಷ್ಟು ದಪ್ಪ ಇಟ್ಟು, ಎಷ್ಟು ತೆಳು ಇಟ್ಟೆ, ಸ್ವಲ್ಪ ತೆಳುವು ಇಟ್ಟೆ. ಯಾಕೆ ಗೊತ್ತುಂಟು, ಈಗ ಇದು ಕುದಿ ಬಂದ ಮೇಲೆ ಸ್ವಲ್ಪ ದಪ್ಪನೇ ಆಗ್ತದೆ, ಇನ್ನೂ ಸಹ ಕುದಿ ಬರಲಿಲ್ಲ. ಈಗ ಬಾಯ್ಲ್ಡ್ ರೈಸ್ ಆಗ್ತಾ ಉಂಟು. ಬಾಯ್ಲ್ಡ್ ರೈಸ್ಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದು. ಇದರೊಟ್ಟಿಗೆ ನಾನು ಬಂಡಸೆ ಫ್ರೈ ಇನ್ನು ಮಾಡಬೇಕು. ಒಳ್ಳೆಯದೊಂದು ಊಟ ಮಾಡಬೇಕು ಇವತ್ತು ನಾನು. ಹಾಗೆ ನೋಡುವ ಹೇಗೆ ಬರ್ತದಂತ ಹೇಳ್ತೇನೆ ನಾನು, ಹೇಗೆ ಟೇಸ್ಟ್ ಆಗಿದೆ ಅಂತ. ಇವತ್ತು ನಾನು ಹುಳಿ ಹಾಕ್ತೇನೆ ನಾನು. ಇದು ಪ್ರೌನ್ಸ್ ಅದಕ್ಕೆ ಎಂತಾದರೂ ಎಕ್ಸ್ಟ್ರಾ ನೋಡಿ, ಖಾಲಿ ಬಸಳೆಗೆ ಆದರೆ ನಾನು ಹಾಕ್ತಿರ್ಲಿಲ್ಲ ಹುಳಿ. ಈಗ ನಾನು ಪತ್ಪೆ ಮತ್ತು ಬಂಡಸೆ ಹಾಕಿದೆ ಅಲ್ಲ, ಅದಕ್ಕೆ ಹಾಕ್ತಿದ್ದೆ. ಮತ್ತು ಇದಕ್ಕೆ ಎಂತೆಲ್ಲ ಕಾಂಬಿನೇಷನ್ ಮಾಡ್ಬೋದು ಗೊತ್ತುಂಟಾ? ಮರ್ವೈ ಹಾಕ್ಬೋದು, ಬಕ ಪ್ರೌನ್ಸ್ ಹಾಕ್ಬೋದು, ಮತ್ತು ಬಂಡಸೆ ಒಳ್ಳೆಯದಾಗ್ತದೆ ಇದು ಮಾತ್ರ ಕಾಂಬಿನೇಷನ್. ಮತ್ತು ಒಣಗಿದ ಮೀನು ಹಾಕಿದರೆ ಸಹ ತುಂಬ ಟೇಸ್ಟಿ ಆಗ್ತದೆ ಇದು ಎಲ್ಲ ಪದಾರ್ಥ. ಈಗ ನೋಡುವ ಇದು ಹೇಗೆ ಬರ್ತದಂತ ಹೇಳು, ಉಪ್ಪೆಲ್ಲ ಕರೆಕ್ಟ್ ಆಗಿದೆ ಅಂತ ನೋಡ್ತೇನೆ. ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು ನೋಡಿ. ನಾನು ಆವಾಗ ಸ್ವಲ್ಪ ನೀರೇ ಮಾಡಿದ್ದಲ್ಲ, ಈಗ ನೋಡಿ ಕರೆಕ್ಟ್ ಆಯಿತು. ಇಷ್ಟು ಕರೆಕ್ಟ್ ಬಾಯ್ಲ್ಡ್ ರೈಸಿಗೆ ಒಳ್ಳೆಯದಾಗ್ತದೆ. ಸ್ವಲ್ಪ ಹುಳಿ ಹುಳಿಯಾಗಿ ಒಳ್ಳೆಯದಾಗಿದೆ. ಮತ್ತು ನಾನು ಸರ್ವ್ ಮಾಡುವಾಗ ಸಿಗ್ತೇನೆ. ಉಪ್ಪು ಎಲ್ಲ ಕರೆಕ್ಟ್ ಉಂಟು. ನನಗಂತೂ ತುಂಬ ಇಷ್ಟ ಆಯಿತು ಇದು ಗ್ರೇವಿ. ಯಾಕೆಂದರೆ ನಾನು ಬಸಳೆಗೆಲ್ಲ ಇದು ಹಾಕಿ ಮಾಡ್ತೇನೆ, ಬಂಡಸೆ ಅದೆಲ್ಲ ಹಾಕಿ ಮಾಡ್ತೇನೆ. ಆದರೆ ಪತ್ಪೆಗೆ ಇದು ಫಸ್ಟ್ ಟೈಮ್ ನಾನು ಬಂಡಸೆ ಹಾಕಿ ಮಾಡೋದು. ತುಂಬಾ ಟೇಸ್ಟಿಯಾಗಿದೆ ಮಾತ್ರ. ಹುಳಿ ಎಲ್ಲ ಪರ್ಫೆಕ್ಟ್ ಉಂಟು. ನೀವು ಸಹ ಹೀಗೇನೆ ಟ್ರೈ ಮಾಡಿ. ನನ್ನ ಮೆಜರಲ್ಲಿ ನಾನು ಹೇಗೆ ಮೆಜರ್ಮೆಂಟಲ್ಲಿ ಹಾಕಿದ್ದೇನೆ ಹಾಗೇ ಹಾಕಿ, ತುಂಬ ಒಳ್ಳೆಯದಾಗ್ತದೆ. ಈಗ ಮತ್ತೆ ನಾನು ಸರ್ವ್ ಮಾಡುವಾಗ ಸಿಗ್ತೇನೆ. ಈಗ ಬಂಡಸೆ ಫ್ರೈ ಮಾಡ್ತೇನೆ. ತೆಂಗಿನೆಣ್ಣೆ ಹಾಕೋದು ಮೊದಲಿಗೆ. ನಾನಿದಕ್ಕೆ ಸ್ವಲ್ಪ ರವೆ ಮಿಕ್ಸ್ ಮಾಡಿದೆ. ಇದು ಸ್ವಲ್ಪ ಸಿಡಿತದೆ ಹಾಕುವಾಗ, ಪಟ್ಟ ಬಾಯಿ ಮುಚ್ಚಿದ್ರೆ ಆಯಿತು. ಇದಕ್ಕೆ ಎಲ್ಲ ಹಾಕಿ ಬಿಡ್ತೇನೆ. ಅದೀಗ ರೌಂಡ್ ರೌಂಡಾಗಿ ಸಣ್ಣ ಸಣ್ಣದಾಗ್ತದೆ. ಇದಕ್ಕೆ ಬಾಯಿ ಬಾಯಿ ಮುಚ್ಚುವ, ಇಲ್ಲಾಂದರೆ ಅದು ಸಿಡಿತದೆ. ನೋಡಿ ಹೀಗೆ ಆಗ್ತದೆ. ಇದನ್ನು ಹೀಗೆ ತಿರುಗಿಸಿ ಹಾಕಿದರೆ ಆಯಿತು. ಒಳ್ಳೆಯದಾಗ್ತದೆ ಮಾತ್ರ ಬಂಡಸೆ ಫ್ರೈ ಮಾತ್ರ. ಇದು ಬಾಯಿ ಮುಚ್ಚಿಯೇ ಮಾಡಬೇಕು, ಇಲ್ಲದ್ರೆ ಸಿಡಿತದೆ ಅದು ಫುಲ್ಲು. ಈಗ ಬಾಯಿ ಮುಚ್ಚುವ. ನೋಡಿ ಫ್ರೈ ರೆಡಿ ಆಯಿತು. ಈಗ ನಾನು ಸರ್ವ್ ಮಾಡ್ತಿದ್ದೇನೆ. ಬಾಯ್ಲ್ಡ್ ರೈಸ್ನೊಂದಿಗೆ ಸರ್ವ್ ಮಾಡ್ತೇನೆ. ತುಂಬಾ ಟೇಸ್ಟಿ ಆಗ್ತದೆ ತಿನ್ನಲಿಕ್ಕೆ. ನೋಡಿ ಬಾಯ್ಲ್ಡ್ ರೈಸ್, ಬಂಡಸೆ ಫ್ರೈ ಮತ್ತು ಪತ್ಪೆ ಮತ್ತು ಬಂಡಸ ಗ್ರೇವಿ ಒಳ್ಳೆಯದಾಗ್ತದೆ ಮಾತ್ರ. ಕಾಂಬಿನೇಷನ್ ಬಾಯ್ಲ್ಡ್ ರೈಸಿಗೆ ಒಳ್ಳೆಯದಾಗ್ತದೆ. ನೀವು ಸಹ ಹೀಗೇ ಟ್ರೈ ಮಾಡಿ ನೋಡಿ. ಆವಾಗ ಎಷ್ಟು ತೆಳುವಿತ್ತು, ಇವಾಗ ಎಷ್ಟು ದಪ್ಪ ಆಗಿದೆ ನೋಡಿ. ಸೂಪರ್ ಆಗ್ತದೆ. ನಾನೊಂದು ಬಂಡಸೆಯನ್ನು ಟೇಸ್ಟ್ ಮಾಡ್ತೇನೆ ಹೇಗೆ ಆಗಿದೆ ಅಂತ. ಬಿಸಿ ಬಿಸಿ ಉಂಟು. ಊಟದೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಸಹ ಹೀಗೆ ಒಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.